ಹೊಸದಾಗಿ ಫಿಲ್ಮಿಗೆ ಎಂಟ್ರಾಗೋರಿಗೆ ಸುಮ್ಮನೆ ನಾನು ನೋಡೋದು ಚೆನ್ನಾಗಿದ್ದೀನಿ ಅಥವಾ ನಂದು ಯಾವುದೋ ಒಂದು ದುಡ್ಡಿದೆ ಅಂತ ಫ್ಯಾಷನ್ ಅಲ್ಲ, it must be a passion ಆಗಿರ್ಬೇಕು.
ಹ್ಮ್. ಫ್ಯಾಷನ್ ಇರ್ಬೇಕಾದ್ರೆ. ನಿಮ್ಮ ಕೆಲಸ ಬಂದು ರೈಲ್ವೆ ಇಲಾಖೆಯಲ್ಲಿ ಕೆಲಸ ಮಾಡ್ತಿದ್ದವರು.
ಹೌದು ಮೇಡಮ್.
ಈ ಸಿನಿಮಾ ಪ್ರೀತಿ ಯಾವಾಗಿಂದ ಶುರುವಾಯ್ತು ಸರ್ ನಿಮ್ಗೆ?
ನಾವು ಹುಟ್ಟಿದ ಬಾಸೂರಾದ ತುಂಬ ಗ್ರಾಮ, ತರೀಕೆರೆಗೆ ಓದೋಕೆ ಬಂದ್ವಿ ನಾವು.
ಹ್ಮ್. ಹ್ಮ್.
ಅಲ್ಲಿಗೆ ನಮ್ಮ ತಂದೆ ಮೇಷ್ಟ್ರು ಟ್ರಾನ್ಸ್ಫರ್ ಆಗಿತ್ತು ಅಲ್ಲಿ.
ಇವಾಗ ನಮಗ್ ಸಿನಿಮಾ ಇಷ್ಟ ಅಂತ ಸಿನಿಮಾ ನೋಡೋರು ಇರ್ತಾರೆ.
ಹೌದು,
ಆದ್ರೆ ನಿಮ್ಮ ಕುತೂಹಲಗಳು ಬರೀ ಸಿನಿಮಾ ಸ್ಕ್ರೀನ್ ಮೇಲ್ಗೆ ಸೀಮಿತ ಆಗಲ್ಲ.
ಅದೇ ಹಾಂ ಇಲ್ಲ, ಕ್ಯಾಮ್ರಾ ಮುಂದಿರೋ ವ್ಯಕ್ತಿಗಳಿಗೆ ಅಷ್ಟೇ ಇಂಟ್ರೆಸ್ಟು, ಕ್ಯಾಮ್ರಾ ಹಿಂದೆ ವರ್ಕ್ ಮಾಡೋ ತಂತ್ರಜ್ಞರ ಬಗ್ಗೆನೂ ನನಗೆ ತುಂಬಾ ಕುತೂಹಲ ಇರ್ತಾಯಿತ್ತು.
ಹಿಂದೆ ಕೆಲಸ ಮಾಡೋರು.
ಹೆಂಗಸರಿಗೆ ಒಂದು ಕಡೆ ಎಂಟ್ರಿ, ಗಂಡಸರಿಗೆ ಒಂದು ಕಡೆ ಎಂಟ್ರಿ.
ಹ್ಮ್.
ಅಕ್ಕ ಆಮೇಲೆ ಏನು ಮಾಡಿದ್ಲು, ಅವಾಗ ದೊಡ್ಡ ಲಂಗ ದಾವಣಿ ಹಾಕ್ಕೊಂಡು ನಾನು ಇನ್ನು ಚಿಕ್ಕಕ್ಕಿದ್ದೆ, ಹಾಗೆ ಕರ್ಕೊಂಡು ಒಳಗಡೆ ಹೋದ್ಲು.
ಹ್ಮ್.
ಎಂಟನೇ ಕ್ಲಾಸ್ ಅಂತ ಇತ್ತು ನಮ್ಗೆ ಅವಾಗ, ಎಲ್ ಎಸ್ ಅಂತ.
ಹ್ಮ್.
ಅದರಲ್ಲಿ ನಾನು ಶಿವಮೊಗ್ಗ ಡಿಸ್ಟ್ರಿಕ್ಟ್ಗೆ ಹೈಯೆಸ್ಟ್ ಏನೋ ಬಂದಿದ್ದೆ. ಸರ್, ನೀವು ಹತ್ತು ಪೇಜಲ್ಲಿ ಬರೆದಿದ್ದನ್ನು ನಿಮಗೆ ಪೆನ್ನು ಲೇಖನಿ, ನನಗೆ ಕ್ಯಾಮ್ರಾ ಅನ್ನೋದು ಲೇಖನಿ.
ಹ್ಮ್.
ಮತ್ತು ಪ್ರತಿಯೊಬ್ಬರು ಡೈರೆಕ್ಟರ್ಗಳಿಗೂ ಅವ್ರದ್ದೇ ಆದೊಂದು ವ್ಯೂ ಇರುತ್ತೆ.
ಹ್ಮ್. ಈ ಬರವಣಿಗೆ ನೀವು ಅಷ್ಟೆಲ್ಲ ಓದಿದ್ಮೇಲೂ ಅದನ್ನ ಸಂವಾದದ ತರ ತಿಳಿಸ್ಬೇಕಂತ ನಿಮ್ಗೆ ಯಾಕೆ ಅನ್ನಿಸ್ತು?
ಹ್ಞೂ ಹಾಂ ಇಷ್ಟು ವಿಷಯ ನಾನು ಬರೀತಾ ಹೋದರೆ ಇದೇನು ಕಥೆ ಇಲ್ಲ, ಕಾದಂಬರಿ ಅಲ್ಲ, ನಾ ಹೀರೋ ಇಲ್ಲ, ಹೀರೋಯಿನ್ ಇಲ್ಲ, ಯಾರು ಯಾರು ಓದ್ತಾರೆ ಇದು ಪುಸ್ತಕನ?
ಕಾದಂಬರಿ ಎಲ್ಲ. ಹೌದು.